ಶಾವಿಗೆ ನೋಡಿ ಎಷ್ಟು ಉದ್ದುದ್ರಾಗಿ ಬಂದಿದೆ, ಒಂದಕ್ಕೊಂದು ಕಚ್ಕೋತಾನೆ ಇಲ್ಲ. ಈಸಿಯಾಗಿ ಮನೆಯಲ್ಲೇನೆ ಮಾಡ್ಕೋಬೋದು. ಇದನ್ನ ಒಂದಿನ ಇಟ್ಕೊಂಡು ತಿಂದ್ರೂ ಕೆಡಲ್ಲ. ನಾಟಿ ಕೋಳಿ ಸಾಂಬಾರು ನೋಡಿ ಎಷ್ಟು ಕಲರ್ಫುಲ್ ಆಗಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈ ಥರ ಸಾಂಬಾರು ಶಾವಿಗೆಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಾಕೊಂಡು ತಿಂತಾ ಇದ್ರೆ ಒಂದು ನಾಲ್ಕೈದು ಶಾವಿಗೆ ತಿಂತೀರಾ, ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ಮಿಸ್ ಮಾಡ್ದೇ ನಾನು ನಾಟಿ ಕೋಳಿ ಸಾಂಬಾರು ಮತ್ತು ಶಾವಿಗೆ ಮಾಡೋದನ್ನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ಮಾಡಿಕೊಳ್ಳಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ಸ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನೀವು ನೋಡ್ತಿದ್ದೀರಾ Chaithra Kitchen YouTube ಚಾನಲ್. ನಾನಿವತ್ತು ನಾಟಿ ಕೋಳಿ ಸಾಂಬಾರು ಮಾಡೋದು ಹೇಳ್ಕೊಡ್ತೀನಿ. ನಾಟಿ ಕೋಳಿ ಸಾಂಬಾರು ಮಾಡೋದಕ್ಕೆ ನಾನು ಮುಕ್ಕಾಲು ಕೆ ಜಿ ನಾಟಿ ಕೋಳಿನ ಕ್ಲೀನ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಒಂದೋಳು ತೆಂಗಿನಕಾಯಿ ತುರಿ ದೊಡ್ಡೋಳಲ್ಲಿ, ಮಟನ್ ಸಾಂಬಾರು ಪುಡಿ, ಇದಕ್ಕೆ ಧನಿಯಾ ಪೌಡರು ಮತ್ತು ಮೆಣಸಿನ್ಕಾಯಿ ಎರಡು ಪೌಡ್ರು ಮಾಡಿಸಿ ಮನೆಯಲ್ಲೇ ಮಾಡ್ಕೊಂಡಿರೋಂಥದ್ದು, ಅಡುಗೆ ಅರಿಶಿನ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಮೂರು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಿನಷ್ಟು ಶುಂಠಿ, ಚಕ್ಕೆ ಲವಂಗ ಪೌಡರು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀನಿ, ಕೊತ್ತಂಬರಿ ಸೊಪ್ಪು. ಇವಾಗ ನಾನು ಮಸಾಲೆನ ರುಬ್ಕೋಬೇಕು ನಾಟಿ ಕೋಳಿ ಸಾಂಬಾರು ಮಾಡೋದಕ್ಕೆ. ಮಸಾಲೆ ರುಬ್ಬೋದಕ್ಕೆ ನಾನು ಎಲ್ಲನೂ ಹಸಿದೆ ಹಾಕೊಳ್ತಾ ಇದ್ದೀನಿ. ಅಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚಿಕನ್ ಜೊತೆ ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಸೇರಿಸ್ಕೊಳ್ಳಿ ಜಾರ್ಗೆ. ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಪೌಡರು. ಇದಕ್ಕೆ ಸ್ವಲ್ಪ ಅಡುಗೆ ಅರಿಶಿನೂ ಸೇರಿಸ್ಕೊಳ್ತೀನಿ ರುಬ್ಕೊಳ್ಳೋದಕ್ಕೆ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ನುಣ್ಣಗೆ ರುಬ್ಕೊಂಬರೋಣ. ನಾಟಿ ಕೋಳಿ ಸಾಂಬಾರನ್ನ ನಾನು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ, ಯಾಕೆಂದರೆ ನಾಟಿ ಕೋಳಿ ಸ್ವಲ್ಪ ಬಲ್ತಿರುತ್ತಲ್ವ, ಅದರಿಂದ ನಾನು ಒಂದು ವಿಷಲ್ ಹೊಡ್ಸ್ಕೊಳಕ್ಕಾಗತ್ತೆ ಅಂತ. ಒಂದು ವಿಷಲ್ ಹೊಡ್ಸ್ಕೊಂಡ್ರೆ ಚಿಕನ್ ಎಲ್ಲ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಆದ್ದರಿಂದ ನಾನು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ, ಟೈಮ್ ಸೇವ್ ಆಗುತ್ತೆ ಅಂತ. ಕುಕ್ಕರ್ ಕಾದಿದೆ, ಎಣ್ಣೆ ಹಾಕೊಳ್ತಾ ಇದ್ದೀನಿ. ನಾನಿವತ್ತು ನಾಟಿ ಕೋಳಿ ಸಾಂಬಾರ್ಗೆ ಶಾವಿಗೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆಗೆ ಮತ್ತು ಶಾವಿಗೆ ರೈಸ್ಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ನಾಟಿ ಕೋಳಿ ಸಾಂಬಾರು. ಎಣ್ಣೆ ಕಾದಿದೆ, ಚಿಕನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗಲೇ ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೊಳ್ಳಿ. ಮಸಾಲೆ ರುಬ್ಬಕ್ಕೂ ಅರಿಶಿನ ಪೌಡರ್ ಹಾಕೊಂಡಿದ್ದೀನಿ. ಈ ಚಿಕನ್ಗೂ ಸ್ವಲ್ಪ ಅರಿಶಿನ ಪೌಡರ್ ಹಾಕೊಳ್ತೀನಿ. ನೋಡಿ, ಇದು ಚೆನ್ನಾಗಿ ಎಣ್ಣೆಯಲ್ಲೆಲ್ಲ ಫ್ರೈ ಆಗಿ ನೀರೆಲ್ಲ ಸೀಳ್ಕೊಬಿಡ್ಲಿ. ಒಂದು ತನಕ ಇದನ್ನ ಫ್ರೈ ಆಗಕ್ ಬಿಟ್ಬಿಡಿ. ಪ್ಲೇಟ್ನ ಮುಚ್ಕೊಬಿಡೋಣ. ನಾನು ಮಸಾಲೆನ ನೋಡಿ ನೀರು ಹಾಕೊಂಡು ಈ ತರ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಈ ಮಸಾಲೆನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಸುಂಡ್ತಾ ಇದೆ. ಇದೆಲ್ಲ ಚೆನ್ನಾಗಿ ಸುಂಡ್ಬಿಡ್ಲಿ. ಈ ಚಿಕನ್ ಆದಷ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಂಬಾರ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಹಸಿ ಹಸಿ ತರ ಸ್ಮೆಲ್ ಬಂದ್ರೆ ಸಾಂಬಾರ್ ಟೇಸ್ಟ್ ಚೆನ್ನಾಗಿರಲ್ಲ. ಆದಷ್ಟು ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಬಿಡಿ.
ಬೇಕಂದ್ರೆ ನೀವು ಮಸಾಲೆನ ಎಲ್ಲ ಒಟ್ಟಿಗೆ ಹಾಕಿ ರುಬ್ಬಿಟ್ಟು ಹಾಕ್ಬಿಡ್ಬೋದು. ಆದ್ರೆ ನಾನು ತೋರ್ಸೋದ್ನಲ್ಲ ಅದೇ ಮೆಥಡಲ್ಲಿ ಫಸ್ಟು ಈರುಳ್ಳಿ ಖಾರ ರುಬ್ಕೊಂಬಿಟ್ಟು ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಚಿಕನಲ್ಲಿ ಚಿಕನು ಮತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ ಖಾರದ ಪುಡಿ, ಧನಿಯಾ ಪೌಡರ್ ಅದು ಎರಡು ಮಿಕ್ಸ್ ಮಾಡಿ ಅದನ್ನು ರುಬ್ಬಿ ಇದ್ರೊಳಗಡೆ ಹಾಕಿ ನೆಕ್ಸ್ಟು ತೆಂಗಿನಕಾಯಿ ತುರಿ ರುಬ್ಬಿ ಹಾಕಿದ್ರೆ ಈ ಮೆಥಡಲ್ಲಿ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಟ್ಟಿಗೆ ಎಲ್ಲವನ್ನು ಜಾರಿಗೆ ಹಾಕಿ ರುಬ್ಬಿ ಹಾಕಿ ಮಾಡಿದ್ರೆ ಸಾಂಬಾರು ಅಷ್ಟು ಟೇಸ್ಟಿಯಾಗಿ ಬರಲ್ಲ. ಸಪ್ರೇಟ್ ಸಪ್ರೇಟು ಮಸಾಲೆನ ರುಬ್ಬಿ ಅದನ್ನು ಚೆನ್ನಾಗಿ ಚಿಕನ್ ಜೊತೆ ಬಾಡಿಸ್ಕೊಂಡ್ರೆ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಈ ಮೆಥಡಲ್ಲಿ ನೀವು ಮನೆಯಲ್ಲಿ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಚೆನ್ನಾಗಿ ಸುಂಡಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋತಾ ಇದೆ. ಇನ್ನೂ ಚೆನ್ನಾಗಿ ಸುಂಡ್ಲಿ. ನಾವು ಉಪ್ಪು ಯಾಕೆ ಹಾಕಿದ್ದೀನಿ ಅಂದರೆ ಈ ಚಿಕನ್ಗೆ ಇವಾಗಲೇ ಉಪ್ಪು ಹಾಕಿದ್ರೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಅದರಿಂದ ನೀವು ಇದೇನ ಕುಕ್ಕರಲ್ಲಿ ಮಾಡದೆ ಪಾತ್ರೆಯಲ್ಲಿ ಮಾಡ್ತೀನಿ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಇದು ಸ್ವಲ್ಪ ಗಟ್ಟಿ ಇರುತ್ತೆ ಕೋಳಿ, ನಾಟಿ ಕೋಳಿ. ಅದರಿಂದ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ಪರ್ಫೆಕ್ಟಾಗಿ ಚಿಕನ್ ಬೆಂದ್ಬಿಡುತ್ತೆ. ಜಾಸ್ತಿ ಟೈಮು ತಗೊಳ್ಳಲ್ಲ. ಸೇಮ್ ಮೆಥಡನ್ನೇ ಕುಕ್ಕರಿಗೆ ಹಾಕಿ ಮಾಡೋದಷ್ಟೇ. ನೋಡಿ, ಚೆನ್ನಾಗಿ ಎಲ್ಲ ಸುಂಡಿದೆ. ಈ ಟೈಮಲ್ಲಿ ನಾನು ಮಸಾಲೆ ರುಬ್ಕೊಂಬಂದಿದ್ನಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಮಸಾಲೆ ಎಲ್ಲ ಹಸಿದೆ ಹಾಕಿರೋದ್ರಿಂದ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಮಸಾಲೆ ಇವಾಗ ಎಷ್ಟು ಫ್ರೈ ಆಗುತ್ತೋ ಸಾಂಬಾರ್ ಅದೇ ಟೇಸ್ಟ್ ಕೊಡೋದು. ಉಪ್ಪನ್ನ ನಾನು ಅವಾಗಲೇ ಸೇರಿಸ್ಕೊಂಡಿದ್ದೀನಿ, ಇವಾಗೇನು ಉಪ್ಪು ಹಾಕೋದೇನು ಬೇಡ. ಇದೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡು ಇದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಿ ಈ ಈ ಟೈಮಲ್ಲೂ ನಿಮಗೆ ಸೈಡಲ್ಲೆಲ್ಲ ಎಣ್ಣೆ ಬಿಡುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ತೋರಿಸ್ಕೊಡ್ತೀನಿ ನಾನು. ಇದು ಫ್ರೈ ಆಗ್ತಾ ಇರಲಿ, ಅಲ್ಲಿ ತನಕ ನಾನು ಧನಿಯಾ ಪೌಡರು ಮತ್ತು ಚಿಲ್ಲಿ ಪೌಡರ್ ಎರಡು ಮಿಕ್ಸ್ ಮಾಡಿ ಮನೆಯಲ್ಲೇ ಪೌಡ್ರು ಮಾಡಿಸಿಟ್ಕೊಂಡಿರ್ತೀನಿ ನಾನು. ಅದನ್ನು ಇವಾಗ ರುಬ್ಕೊಂಡ್ಬಿಡ್ತೀನಿ ಸ್ವಲ್ಪ ನೀರು ಹಾಕೊಂಡು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಫ್ರೈ ಆಗಿದೆ. ಇವಾಗ ನಾನು ಖಾರದ ಪುಡಿ ರುಬ್ಕೊಂಬಂದಿದ್ನಲ್ಲ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಮತ್ತೆ ಧನಿಯಾ ಪೌಡರ್ ರುಬ್ಬಿರೋದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದರಲ್ಲೂ ಗದ್ರಿರುತ್ತೆ ಖಾರದ ಪುಡಿ ಮತ್ತೆ ಧನಿಯಾ ಪೌಡರ್ ಎರಡರಲ್ಲೂ. ಅದೆರಡು ಸ್ವಲ್ಪ ಗದ್ರು ಹೋಗೋ ತನಕ ಈ ಥರ ಫ್ರೈ ಮಾಡ್ಕೊಳ್ಳಿ. ನಾನು ಬಿಸಿನೀರನ್ನ ಕಾಯಿಸಿ ಇಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ, ಬಿಸಿನೀರನ್ನೇ ಸೇರಿಸ್ಕೊಳ್ತೀನಿ. ಸ್ವಲ್ಪ ಜಾರಿಗೆಲ್ಲ ನೀರು ಹಾಕಿ ಇದ್ರೊಳಗಡೆನೆ ಹಾಕೋಣ. ಆಗ ಇದು ಗದ್ರೆಲ್ಲ ಹೋಗೋ ತನಕ ನಾನು ಇಲ್ಲಿ ತೆಂಗಿನಕಾಯಿ ತುರಿ ಒಂದು ಹೋಳು, ದೊಡ್ಡ ಹೋಳಲ್ಲಿ ತೆಂಗ್ ಒಂದು ದೊಡ್ಡ ಹೋಳು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನುಣ್ಣಗೆ ರುಬ್ಕೊಂಬರ್ಬೇಕು. ಸ್ವಲ್ಪ ನೀರು ಹಾಕೊಳ್ಳಿ, ನುಣ್ಣಗೆ ರುಬ್ಕೊಳ್ಳೋಣ. ಅದು ಕುದೀತಾ ಇರಲಿ. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ಕಾಯಿನ ರುಬ್ಕೊ ಬಂದಿದ್ನಲ್ಲ ಅದನ್ನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ.
ಕೋಳಿ ಸಾಂಬಾರು ತಳ್ಳಗಿರಬೇಕು, ಅದರಿಂದ ಸ್ವಲ್ಪ ತಳ್ಳಗೇನೆ ಮಾಡ್ತಿದ್ದೀನಿ. ಆವಾಗಲೇ ನಾನು ಚಿಕನ್ಗೆ ಉಪ್ಪು ಹಾಕಿದ್ದೀನಿ. ಇವಾಗಲೂ ನೋಡ್ಕೊಂಡು ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ ಲಾಸ್ಟಲ್ಲಿ. ಇವಾಗ ಇದನ್ನು ಒಂದು ವಿಷಲ್ ಹೊಡ್ಸ್ಕೊಳ್ಳೋಣ ಅಷ್ಟೇ. ಒಂದು ವಿಷಲ್ ಹೊಡ್ಸ್ಕೊಂಡ್ರೆ ಈ ನಾಟಿ ಕೋಳಿ ಸಾಂಬಾರು ರೆಡಿ. ನಾನಿವತ್ತು ಶಾವಿಗೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನಾಟಿ ಕೋಳಿ ಮಾಡೋ ವಿಡಿಯೋದಲ್ಲೇ ಶಾವಿಗೆನೂ ಮಾಡಿದ್ದೀನಿ. ಶಾವಿಗೆ ವಿಡಿಯೋನ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಶಾವಿಗೆ ಮಾಡೋದಕ್ಕೆ ನಾನು ಒಂದು ಆರರಿಂದ ಏಳು ಮಿಳ್ಳೆಯಷ್ಟು ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾಟಿ ಕೋಳಿ ಜೊತೆ ಶಾವಿಗೆ ಒಳ್ಳೆ ಕಾಂಬಿನೇಷನ್ನು, ಅದರಿಂದ ನಾನು ಶಾವಿಗೆ ಮಾಡ್ಕೊ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಶಾವಿಗೆಗೆ ಹಸಿಟ್ಟನ್ನ ಮಿಲ್ಲಲ್ಲೇ ಮಾಡಿಸ್ಕೊಬಂದಿದ್ದೀನಿ. ಇಲ್ಲಿ ಚಿರೋಟಿ ರವೆ ಅಷ್ಟೇ ದಪ್ಪ ಇರುತ್ತೆ, ಈ ಥರ ಮಿಲ್ ಮಾಡಿಸ್ಕೊಳ್ಳಿ. ಅಕ್ಕಿನ ತೊಳೆದು ಒಣಗಿಸಿ ಮಿಲ್ ಮಾಡಿಸುವಾಗ ಚಿರೋಟಿ ರವೆಗಿಂತ ಇನ್ನೊಂದು ಸ್ವಲ್ಪ ಸಣ್ಣಕ್ಕೇ ಶಾವಿಗೆಗೆ ಅಂತ ಹೇಳಿದ್ರೆ ಅವರೇ ಬಿಟ್ಕೊಡ್ತಾರೆ. ಅದನ್ನ ಬಿಡಿಸ್ಕೊಂಬಂದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಶಾವಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಈಸಿಯಾಗಿ ಮಾಡ್ಬೋದು. ಅಂದರೆ ಈ ಶಾವಿಗೆ ಏನು ಗೊತ್ತಾ, ನಾನು ಶಾವಿಗೆ ಮಾಡು ಈ ಶಾವಿಗೆ ನೀವು ಒಂದಿನ ಇಟ್ಟರು ಕೆಡಲ್ಲ, ಆ ಥರ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆ ಮೆಥಡಲ್ಲೇ ನೀವು ಮಾಡ್ಕೊಳ್ಳಿ, ತುಂಬ ಉದುದ್ರಾಗಿ ಚೆನ್ನಾಗಿರುತ್ತೆ. ಇವಾಗ ಇದು ಬಿಸಿನೀರು ಕಾಯ್ತಾ ಇದೆ. ಈ ನೀರು ಚೆನ್ನಾಗಿ ಕಾಯಬೇಕು. ನೋಡಿ, ನೀರು ಕಾದಿ ಬಬಲ್ಸ್ ಬರ್ತಾ ಇದೆ. ಈ ಟೈಮಲ್ಲಿ ನಾನು ನೋಡಿಕೊಂಡು ಎರಡು ಬೌಲ್ ಆದರೆ ಎರಡು ಬೌಲ್ ಸೇರಿದ್ರೆ ಎರಡು ಬೌಲ್ ಅಷ್ಟು ಹಾಕೊಳ್ಳಿ, ಒಂದೂವರೆ ಬೌಲ್ ಆದರೆ ಒಂದೂವರೆ ಬೌಲ್ ಹಾಕೊಳ್ಳಿ. ಇದನ್ನ ಚೆನ್ನಾಗಿ ತಿರುಗಿಸ್ಕೋಬೇಕು, ಗಂಟಿಲ್ದಿರೋ ಥರ. ಸ್ವಲ್ಪ ಸಣ್ಣ ಸಣ್ಣ ಗಂಟುಗಳಾಗಿರುತ್ತೆ. ಈ ಥರ ಸೌಟಲ್ಲಿ ಈ ಥರ ತಿರುಗಿಸ್ಕೊಂಡ್ರೆ ಗಂಟೆಲ್ಲ ಒಡೆದೋಗುತ್ತೆ. ಇದು ಇವಾಗ ಚೆನ್ನಾಗಿ ಕುದಿಬೇಕು. ಇವಾಗ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಏಕೆಂದರೆ ಸಾಂಬಾರ್ಗೂ ಹಾಕಿರ್ತೀವಿ, ಅದರಿಂದ ಉಪ್ಪಾಗ್ಬಿಟ್ರೆ ಚೆನ್ನಾಗಿರಲ್ಲ. ಹಸಿಟ್ಟು ಹಾಕಿದ್ಮೇಲೆ ಕೈ ಆಡಿಸ್ಕೊಳ್ತಾ ಇರಬೇಕು, ಇಲ್ಲಾಂದ್ರೆ ಎಲ್ಲ ಹಸಿಟ್ಟೆಲ್ಲ ಹೋಗಿ ತಳದಲ್ಲಿ ಉಳ್ಕೊಬಿಡುತ್ತೆ. ಇದು ಚೆನ್ನಾಗಿ ಬೇಯಬೇಕು. ಇವಾಗ ಹಸಿಟ್ಟನ್ನ ಸ್ಟಾಪ್ ಮಾಡಿದ್ದೀನಿ, ನೀವು ಹೀಗೇನೆ ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಕಡೆ ಎಲ್ಲ ಕುದಿ ಬರ್ತಾ ಇದೆ. ಹಿಟ್ಟುನು ಬೆಂದಿ ಸ್ವಲ್ಪ ಗಟ್ಟಿ ಬಂದಿದೆ. ಈ ಟೈಮಲ್ಲಿ ನಾನು ಹಸಿಟ್ಟನ್ನ ಸೇರಿಸ್ಕೊಳ್ತೀನಿ. ಎಷ್ಟು ಬೌಲ್ ಹಿಡಿಯುತ್ತೆ ನೋಡಿಕೊಂಡು ಹಾಕೋಬೇಕು. ಇದು ಕಡುಬೆಲ್ಲ ಮಾಡ್ತೀವಿ ನೋಡಿ, ಆ ಥರ ಗಟ್ಟಿಗಿರ್ಬೇಕು, ಮುದ್ದೆ ಥರ ತಳ್ಳು ಬೇಡ. ಕಡುಬ ಕಡುಬೆಲ್ಲ ಮಾಡ್ತೀವಿ ನೋಡಿ, ಆ ಥರ ಕಡುಬಿಗೆ ಎಷ್ಟು ಕಡುಬಿಗೆ ಎಷ್ಟು ಹಸಿಟ್ಟು ಬೇಕಾಗುತ್ತೆ ನೋಡಿಕೊಂಡು ಕಡುಬು ಥರನೇ ಮಾಡೋದು. ಅದನ್ನೇ ಇದನ್ನು ಶಾವಿಗೆ ಹುಳ್ಳಿಗೆ ಹಾಕಿ ಒತ್ಕೊಳ್ಳೋದಷ್ಟೇ. ಎಷ್ಟು ಹಸಿಟ್ಟು ಹಿಡಿಯುತ್ತೆ ನೋಡ್ಕೊಂಡು ಅಷ್ಟು ಹಸಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿಟ್ಟು ಹಾಕಿದಾಗಿದೆ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಕುದಿದ್ಮೇಲೆ ಇದನ್ನ ಮುದ್ದೆ ಕೋಲು ತಗೊಂಡು ತಿರ್ಗು ತಿರ್ಗಿಸ್ಕೊಳ್ಳೋದಷ್ಟೇ. ಚೆನ್ನಾಗಿ ತಿರುಗಬೇಕು. ನೋಡಿ, ಹಸಿಟ್ಟು ಹಾಕಿದೆಲ್ಲ ಮುಳುಕೊಂಡಿದೆ, ಚೆನ್ನಾಗಿ ಕುದೀತಾ ಇದೆ. ಹೀಗೆ ಚೆನ್ನಾಗಿ ಕುದಿಬೇಕಿದು.
ನೋಡಿ, ಇದು ಚೆನ್ನಾಗಿ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹಸಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ತಿರಿಕೊಳ್ಳೋಣ, ಮುದ್ದೆ ಥರ ತಿರ್ಕೊಳ್ತೀನಿ. ತಿರುಗ್ಬಿಟ್ಟು ಹೇಗೆ ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ತಿರ್ಕೊಂಡಿದ್ದೀನಿ. ಇಷ್ಟು ಗಟ್ಟಿಗಿರಬೇಕು. ಈ ಗಟ್ಟಿಗ ತಿರಿಕೊಂಡಾದ್ಮೇಲೆ ಮತ್ತೆ ನಾನು ಸೆಕೆ ಮೇಲೆ ಬೇಯಿಸ್ತಾ ಇದ್ದೀನಿ. ಇದನ್ನ ಒಂದ್ ಎರಡು ನಿಮಿಷ ಈ ಥರ ಸೆಕೆ ಮೇಲೆ ಬೇಯಿಸಿ ನಾನು ಇಡ್ಲಿ ಪಾತ್ರೆಗೂ ಹಾಕಿ ಸೆಕೆ ಮೇಲೆ ಬೇಯಿಸ್ತೀನಿ. ಆ ಥರ ಮಾಡೋದ್ರಿಂದ ಶಾವಿಗೆ ಒಂದಿನ ಇಟ್ಟರು ಕೆಡೋದಿಲ್ಲ, ಉದ್ದುದ್ರಾಗೆ ಇರುತ್ತೆ, ಚೆನ್ನಾಗಿರುತ್ತೆ. ಅದರಿಂದ ನಾನು ಇಡ್ಲಿ ಪಾತ್ರೆಗೆ ಹಾಕಿ ಮತ್ತೆ ಸೆಕೆ ಮೇಲೆ ಬೇಯಿಸ್ಕೊಳ್ತೀನಿ. ಅದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಈ ಅದಕ್ಕೆ ತಿರಿಕೊಂಡಿದ್ದಾಗಿದೆ. ಮುದ್ದೆ ಥರ ತಿರಿಕೊಬಿಡ್ಬೇಡಿ, ಕಡುಬಿನ ಸಿಟ್ಟು ತಿರು ಕಡುಬಿಗಿಟ್ಟು ತಿರಿಕೊಳ್ತೀರಲ್ಲ, ಆ ಅದಕ್ಕೆ ತಿರಿಕೊಳ್ಳಿ. ನೋಡಿ, ನಾನು ಇವಾಗ ಒಂದು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ತಳಕ್ಕೆ ನೀರು ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರಿಟ್ಟು ಒಂದು ಪ್ಲೇಟ್ನ ಇಟ್ಕೊಳ್ಳಿ. ನೋಡಿ, ನಾನು ಶಾವಿಗೆ ಹಿಟ್ಟನ್ನೆಲ್ಲ ಈ ಥರ ಒಂದೊಂದು ಒಳ್ಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ಇವಾಗ ಇಡ್ಲಿ ಪಾತ್ರೆ ಒಳಗಡೆ ಹಾಕಿ ಸೆಕೆ ಮೇಲೆ ಬೇಯಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ಶಾವಿಗೆ ಉದ್ದುದ್ರಾಗಿ ಕಡ್ಡಿ ಥರ ಬರುತ್ತೆ. ನೀವು ಮನೆಯಲ್ಲಿ ಶಾವಿಗೆ ಮಾಡಿದಾಗ ಹಿಟ್ಟಿಟ್ಟು ಥರ ಆಗ್ಬಿಡುತ್ತೆ ಅಂತ ನಿಮ್ಗೆ ಏನಾದರೂ ಬೇಜಾರಾಗಿ ನೀವು ಶಾವಿಗೆ ಮಾಡೋದೇ ನಿಲ್ಸಿದ್ರೆ ಈ ವಿಡಿಯೋನ ನೋಡಿ. ಸ್ವಲ್ಪನೂ ಹಿಟ್ಟಿಟ್ಟು ಥರ ಬರಲ್ಲ, ಚೆನ್ನಾಗಿ ಉದ್ದುದ್ರಾಗಿರುತ್ತೆ. ಆದರೆ ಒಂದಿನ ಇಟ್ಟು ಇದು ಕೆಡಲ್ಲ. ಇದನ್ನ ಒಂದು ಹತ್ತು ನಿಮಿಷ ಸೆಕೆ ಮೇಲೆ ಬೇಯಿಸ್ಕೊಳ್ಳೋಣ. ಇಡ್ಲಿ ಥರ ಇಡ್ಲಿ ಬೇಯುತ್ತಲ್ಲ ಆ ಟೈಮ್ಗೆ ಸಾಕು, ಆಫ್ ಮಾಡಿಕೊಂಡ್ರೆ. ಇದನ್ನ ಶಾವಿಗೆ ಒಳ್ಳಿಗೆ ಹಾಕಿ ಒತ್ತುವಾಗ ಮತ್ತೆ ಸಿಗ್ತೀನಿ. ನೋಡಿ, ಈ ಥರ ಹತ್ತು ನಿಮಿಷ ಇಡ್ಲಿ ಬೇಯೋ ಟೈಮ್ ಅಷ್ಟು ಬೇಯಿಸ್ಕೊಂಡಿದ್ದೀನಿ. ಇದನ್ನ ಇವಾಗ ಒಂದೊಂದೇ ಆಗೋ ಅಷ್ಟನ್ನ ನಾನು ಸಪ್ರೇಟ್ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಥರ ತಗೊಂಡ್ಬಿಟ್ಟು ಶಾವಿಗೆಗಳನ್ನ ತೊಳೆದು ಇಟ್ಕೊಂಡಿದ್ದೀನಿ. ಈ ಥರ ಹಾಕೋದಷ್ಟೇ. ಈ ಥರ ಹಾಕಿ ಈ ಹಿಟ್ಟನ್ನ ಮುಚ್ಕೋತಾ ಇರ್ಬೇಕು. ಗಟ್ಟಿ ಆಗ್ಬಿಟ್ರೆ ಗಟ್ಟಿ ಆದ್ರೆ ಒತ್ತಕ್ಕಾಗಲ್ಲ. ಒಂದೊಂದೇ ತಗೊಳ್ಳಿ, ಬಿಸಿ ಇರ್ಲಿ, ಒಂದೊಂದೇ ತಗೊಳ್ಳಿ. ಈ ತರ ಹಿಟ್ಟನ್ನ ಹಾಕಿದಾಗಿದೆ. ಈ ತರ ಶಾವಿಗೆ ಒಳ್ಳಿಗೆ ಹಾಕಿ ಇದನ್ನು ತೊಳೆದಿದೀವಿ. ಈ ತರ ಒತ್ತದಷ್ಟೇ. ನೋಡಿ, ಎಷ್ಟು ಸ್ಮೂತ್ ಆಗಿ ಬರ್ತಾ ಇದೆ. ಸ್ಮೂತ್ ಆಗಿದೆ ಹಿಟ್ಟು, ಒತ್ತಿದ್ರು ಏನ್ ಕಷ್ಟ ಅನ್ಸಲ್ಲ, ಉದ್ದುದ್ರ ಬರುತ್ತೆ. ಇಲ್ಲಿ ಇದನ್ನು ತಣ್ಣಗಾಗ್ಬೇಕು. ಇದನ್ನ ಒಂದಿನ ಇಟ್ರು ಕೆಡಲ್ಲ. ನೋಡಿ, ಎಷ್ಟು ಸ್ಮೂತ್ ಆಗಿ ಸಾಫ್ಟ್ ಆಗಿ ಬಂದಿದೆ. ಇದನ್ನ ನೀವು ಈ ತರ ಉದ್ದುದ್ದ ಬೇಡ ಅಂದ್ರೆ ತಟ್ಟೆಯಲ್ಲಿ ಒಂದು ಒತ್ತು ತೋರಿಸ್ತೀನಿ. ನಿಮ್ಮ ಹತ್ರ ಈ ತರದಿಲ್ಲ ಅಂದ್ರೆ ಎರಡನೇ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಆ ಥರ ಉದ್ದುದ್ದು ಇದಿಲ್ಲ ಅಂದ್ರೆ ಈ ತರ ಒಂದು ಪ್ಲೇಟ್ ಬರುತ್ತಲ್ಲ, ಪ್ಲೇಟ್ಗೆನೆ ಈ ತರ ರೊಟೇಟ್ ಮಾಡ್ಕೊಂಡು ಇಟ್ಕೊಳ್ಳಿ ಅಷ್ಟೇ. ಈಸಿಯಾಗಿ ಮಾಡಕ್ ಬರಲ್ಲ ಅಂದವರು ಶಾವಿಗೆ ಮಾಡ್ಕೊಬಿಡ್ಬೋದು. ಸೇಮ್ ಮೆಥಡೇನೆ. ನೋಡಿ, ಉದ್ದುದ್ದು ಮಾಡ್ಬೋದು, ಈ ತರ ಪ್ಲೇಟಲ್ಲಿ ಸಹಾಯದಿಂದನೂ ಮಾಡ್ಕೋಬೋದು. ನೋಡಿ, ಎಲ್ಲವನ್ನೂ ಇದೇ ತರ ಮಾಡಿ ತೋರಿಸ್ತೀನಿ. ನೋಡಿದ್ರಲ್ಲ ಶಾವಿಗೆ ಮಾಡೋದು ಮತ್ತೆ ನಾಟಿ ಕೋಳಿ ಸಾಂಬಾರ್ ಮಾಡೋದು. ಶಾವಿಗೆ ನೋಡಿ ಎಷ್ಟು ಉದ್ದುದ್ರಾಗಿ ಬಂದಿದೆ, ಒಂದಕ್ಕೊಂದು ಕಚ್ಕೋತಾನೆ ಇಲ್ಲ. ಈಸಿಯಾಗಿ ಮನೆಯಲ್ಲೇನೆ ಮಾಡ್ಕೋಬೋದು. ಇದನ್ನ ಒಂದಿನ ಇಟ್ಕೊಂಡು ತಿಂದ್ರೂ ಕೆಡಲ್ಲ. ನಾಟಿ ಕೋಳಿ ಸಾಂಬಾರು ನೋಡಿ ಎಷ್ಟು ಕಲರ್ಫುಲ್ ಆಗಿ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈ ತರ ಸಾಂಬಾರು ಶಾವಿಗೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ತರ ಹಾಕೊಂಡು ತಿಂತಾ ಇದ್ರೆ ಒಂದು ನಾಲ್ಕೈದು ಶಾವಿಗೆ ತಿಂತೀರಾ, ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ಮಿಸ್ ಮಾಡ್ದೇ ನನ್ನ ನಾಟಿ ಕೋಳಿ ಸಾಂಬಾರು ಮತ್ತು ಶಾವಿಗೆ ಮಾಡೋದನ್ನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ಮಾಡಿಕೊಳ್ಳಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.